ನಮಸ್ತೆ ಕರ್ನಾಟಕ, ನಾನು ನಿಮ್ಮ ನಾಗ ಪ್ರಜ್ವಲ್. ಎಲ್ರಿಗೂ ಶೆಟ್ಟಿ ವ್ಲಾಗ್ಸ್ಗೆ welcome. ಇವತ್ತಿನ ವಿಶೇಷ, ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ಮೈಸೂರು ವಿಶ್ವಮಾನವ ಡಬಲ್ ರೋಡಲ್ಲಿ ಲೊಕೇಟ್ ಆಗಿರೋ ಅಟ್ಲಾಂಟಿಕ್ ಆಟೋಮೋಟಿವ್ ಅಪ್ರಿಲಿಯಾ ಶೋರೂಮಲ್ಲಿ ಫಾರ್ the first, ಅಂದರೆ ಕರ್ನಾಟಕ ಫಸ್ಟ್ ಟೈಮ್ 210457ನ ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಇನ್ನೊಂದು ಖುಷಿಯಾಗಿರೋ ವಿಚಾರ ಏನಂತ ಅಂದರೆ, ನಮ್ಮ HRZ team ಮತ್ತು ನಮ್ಮ ಮೋಟರ್ ರೋಡ್ಸ್ ಟೀಮು ಮೇಯ್ನಾಗಿ ಅಲ್ಲಿ ಕಾಣಿಸ್ಕೊತೀವಿ. ಅಷ್ಟೇ ಅಲ್ಲದೆ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ರೈಡ್ ಕೂಡ ಆರ್ಗನೈಸ್ ಮಾಡಿದ್ದಾರೆ. ಮೇಯ್ನಾಗಿ ರೈಡ್ನ ಲೀಡ್ ಮಾಡ್ತಾ ಇರೋದು ಬಂದು ನಮ್ಮ HRZ ಮತ್ತು ನಮ್ಮ ಮೋಟರ್ ರೋಡ್ಸ್. ನಾವು ರೈಡ್ನ ಲೀಡ್ ಮಾಡಿಕೊಂಡು ಇಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ವಾಪಸ್ ಬಂದು ಒಂದು 6:30ಗೆ ಏನೋ ಲಾಂಚ್ ಇರುತ್ತೆ. ಸೊ ಲಾಂಚ್ ವೀಡಿಯೋ ಎಲ್ಲ ಯಾವ ಥರ ಏನು ಅಂತ ಹಾಕ್ತೀನಿ. ನನ್ನ ಇನ್ಸ್ಟಾಗ್ರಾಮಲ್ಲಿ ಮಾಡ್ತಾ ಇರೋರು, ನಾನು ಆಲ್ರೆಡಿ ಒಂದು ಅನ್ಬಾಕ್ಸಿಂಗ್ ವೀಡಿಯೋನ ಹಾಕಿದ್ದೆ. ಸೊ ಇವಾಗ ಅನ್ಬಾಕ್ಸಿಂಗ್ ವಿಡಿಯೋ ಹಾಕಿ ಆ್ಯಂಡ್ ಲಾಂಚಿಂಗ್ ಕೂಡ ನಾನು ಯಾವ ಡೇಟಲ್ಲಿ ಏನು ಅಂತೆಲ್ಲ ಅದರಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೆ, ಯಾವಾಗ ಏನಂತ ಅಂತ. ಸೊ ಕಂಪ್ಲೀಟ್ ಇವಾಗ ಇರುತ್ತೆ. ಒಂದು 6:30ಗೇನೋ ಸ್ನ್ಯಾಕ್ಸ್ ಎಲ್ಲ ಇರುತ್ತೆ. ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಆಮೇಲೆ ಲಾಂಚಿಂಗ್ ಇರುತ್ತೆ. ಸೊ ಲಾಂಚ್ ಮಾಡಿ, ಬೈಕ್ನ ಲಾಂಚ್ ಮಾಡಿ ಕಂಪ್ಲೀಟ್ ಆಲ್ ಓವರ್ ಕರ್ನಾಟಕ, ನಮ್ಮ ಮೈಸೂರಲ್ಲೇ ಫಸ್ಟ್ ಟೈಮ್ ನಾವು ಲಾಂಚ್ ಮಾಡ್ತಾ ಇರೋದು. ಅದು ನಮ್ಮ ಕಡೆಯಿಂದ ನಾವೆಲ್ಲ ಸಪೋರ್ಟಿವ್ ಆಗಿರ್ತೀವಿ ಅಲ್ಲಿ. ತುಂಬ ಖುಷಿ ಆಗ್ತಾ ಇದೆ. ಸೊ ಅದಕ್ಕೆ ಎಲ್ಲ ರೆಡಿಯಾಗಿ ಬಂದಿದ್ದೀನಿ, ನೋಡೋಣ. ಬಟ್ ಇವಾಗ ಸಂಡೇ ಆಗಿರೋದ್ರಿಂದ HRZ pit shop close ಆಗ್ತಾ ಇದೆ. ಸಂಡೇ ಆಫ್ ಡೇ ಅಷ್ಟೇ ಅಲ್ವಾ ಅಣ್ಣ? ಅಣ್ಣ, HRZ pit shop off Dena Sunday?
ಅಣ್ಣ, Half day.
So if in case ಏನಾದರೂ ಕಸ್ಟಮರ್ ಇದ್ದು ಅವ್ರ ಗಾಡಿದು ನಾಳೆ ರೈಡ್ ಹೋಗ್ತಾ ಇದ್ದೀನಿ, ಎಮರ್ಜೆನ್ಸಿ ಫಿಟ್ ಮಾಡಲೇಬೇಕು ಅಂತಂದರೆ?
ನೀನೇನು ಇವತ್ತೇ ವಿಡಿಯೋ ಬಿಡ್ತಾ ಇಲ್ವಲ್ಲ, ನಾಳೆ ನಾಡಿದ್ದು ಆಚೆ ನಾಡಿದ್ದೆಲ್ಲ ಬಿಡ್ತೀಯ.
ಹಾಂ,
ಆ ಟೈಮ್ಗೆ ಸ್ಟೋರ್ ಕ್ಲೋಸ್ ಆಗಿ ಮತ್ತೆ ಮಂಡೇಗೆ ರೀಓಪನ್ ಆಗೋಗಿರ್ತದೆ.
ಅಲ್ಲ, ಸಂಡೇ ಅಂತ ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ.
ಅಲ್ಲ, ಈಗ ಮತ್ತೆ ನೀವು ವಿಡಿಯೋ ಬಿಡೋಷ್ಟು 4 ದಿನ ಆದ್ರೆ ಸಂಡೇ ಹಾಗೆ ಹೋಗ್ಬಿಟ್ಟಿರ್ತದ.
ಏನು ಸಂಡೇ ಆಗಿರುತ್ತೆ, ಬಟ್ ನಾನು ಪರ್ಟಿಕ್ಯುಲರ್ಲಿ ಹೇಳ್ತಾ ಇರೋದೇನು ಅಂದರೆ, ಸಂಡೇ ಟೈಮಲ್ಲೂ ನಾವು ಅಂಗಡಿ ಓಪನ್ ಇರುತ್ತೆ. ಎಮರ್ಜೆನ್ಸಿ ಯಾರಾದ್ರು ರೈಡ್ ಹೋಗ್ಬೇಕು ಅಂತಿದ್ರೆ ಅವ್ರಿಗೆ ರೈಡಿಂಗ್ಗೆ ಏನು ನೀಡ್ಸ್ ಇರುತ್ತೋ ಅದು ಅವೈಲಬಲ್ ಇರುತ್ತೆ ಅಂತ ಹೇಳ್ತಾ ಇರೋದು.
ಇವತ್ತಿನ ಬಗ್ಗೆ ಹೇಳ್ತಾರ.
ಹಾಂ, ಓಕೆ, ನೋಡೋಣ ಬನ್ನಿ.
ನಾನು ಹೇಳ್ತಾ ಇರೋದು ಇವತ್ತಿನ ಬಗ್ಗೆ ಇಲ್ವಾ?
ನಮ್ಮ Moto Roads team admin Vijay ಅವರು, ನಮ್ಮ ಸ್ಯಾಮ್ ಬ್ರೋ, ಅಕ್ಷಯಣ್ಣ ಎಲ್ಲ ಇರ್ತೀವಿ. ಒಂದೊಳ್ಳೆ ಮಜಾ ಮಾಡೋಣ. ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. 210457ನ ಯಾರೆಲ್ಲ ಬೈಕ್ನ ಟೆಸ್ಟ್ ಡ್ರೈವ್ ಮಾಡಬೇಕು, ಅದನ್ನು ನೋಡಬೇಕು, ಮುಟ್ಟಬೇಕು ಏನು ಅಂತ ಅಂದ್ಕೊಂಡಿರ್ತೀರೋ, ವಿಶ್ವಮಾನವ ಡಬಲ್ ರೋಡಲ್ಲಿರೋ ಅಪ್ರಿಲಿಯಾ ಶೋರೂಮ್ಗೆ ವಿಸಿಟ್ ಮಾಡಿ. ಆ್ಯಂಡ್ ಅಪ್ರಿಲಿಯಾ RS 457 ಯಾವುದೇ ಗಾಡಿ ಆಗಲಿ, ಏನೇ ಆಕ್ಸೆಸರೀಸ್ ಬೇಕು ಅಂತಂದರೆ ನಮ್ಮ HRZ pit ಶಾಪಲ್ಲಿ ಎಲ್ಲ ಸಿಗುತ್ತೆ. ವಿಸಿಟ್ ಮಾಡಿ, ಬನ್ನಿ ಸಿಗೋಣ. ಆಲ್ರೆಡಿ RS 457 ಓಡಿಸಿದೆ ಬೈಕು, ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. ಹೆವಿ ಪಿಕಪ್ ಗುರು, ಸಖತ್ತಾಗಿದೆ. ಈ 210457 ಸೇಮ್ ಇಂಜಿನ್, ಬಟ್ ಏನಪ್ಪ ಅಂದರೆ ನೇಕೆಡ್ ಆಪ್ಷನ್ ಅಷ್ಟೇ. ಇದೇ ನಮ್ಮ HRZ pit shop. So ಇಲ್ಲಿಂದ ಒಂದು 100 ಮೀಟರ್ಸ್ ಇರ್ಬೋದು ಅಷ್ಟೇ. ಬನ್ನಿ ನೋಡೋಣ. ಓ ಗಾಡಿ ಏನೋ ಪ್ರಾಬ್ಲಮ್ ಆಗಿದೆ ಅಕ್ಷಯ ಅಣ್ಣ ಅವ್ರದ್ದು. ಗುರು, ಇತ್ತೀಚೆಗಂತೂ ಭಯಂಕರ ಒಳ್ಳೊಳ್ಳೆ ಗಾಡಿಗಳನ್ನೆಲ್ಲ ಬಿಡ್ತಾ ಇದಾರೆ, ಲಾಂಚ್ ಮಾಡ್ತಾ ಇದಾರೆ. ಈಗಲೇ ಜನಗಳಿಗೆ ಕನ್ಫ್ಯೂಸ್ ಆಗೋಗುತ್ತೆ ಯಾವ ಗಾಡಿನ ತಗೋಬೇಕು ತಗೋಬಾರ್ದು ಅಂತ. ಆಲ್ರೆಡಿ ಎಲ್ಲ ಸ್ಟೇಜ್ ಗೀಜ್ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ, ಬಟ್ ಇನ್ನ ಗಾಡಿನ ಮೇಲೆ ಶಿಫ್ಟ್ ಮಾಡಿಲ್ಲ. ಅನ್ಬಾಕ್ಸಿಂಗ್ ಅಲ್ಲಿ ನಾವು ಇದ್ವಿ, 2 ಕಲರ್ ಏನೋ 3 ಗಾಡಿ ಏನೋ ಬಂದಿದೆ ಅಂತ ಹೇಳಿದ್ರು. ಸೊ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ ಸೇಮ್ ಕಲರ್. ಮಂಡೆಯಿಂದ ಬುಕ್ಕಿಂಗ್ಸ್ ಬೇರೆ ಓಪನ್ ಆಗ್ತಾ ಇದೆ. ಸೊ ಟೆಸ್ಟ್ ಡ್ರೈವ್ ಇನ್ನೂ ಏನೋ ಕಂಪ್ನಿ ಕಡೆಯಿಂದಾನೇ ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರು ನಮ್ಮ ನವನೀತ್ ಅವರು, ಮ್ಯಾನೇಜರ್ ಆದಂಥ ನವನೀತ್ ಅವರು.
ಗಿಡ್ಡಿನ ಕರ್ಸಾಗ ರೀ ಮಾಡ್ತಾರೆ.
Hi bro. ಆ್ಯಂಡ್ ಇನ್ನೊಂದು ಖುಷಿಯಾಗಿರೋ ವಿಚಾರ ಏನಂದರೆ, ಕಂಪ್ಲೀಟ್ 21 RS 210 457ದು ಮತ್ತು ಅಪ್ರಿಲಿಯಾ RS 457ದು ವೀಡಿಯೋ ನಾನು ಯೂಟ್ಯೂಬಲ್ಲಿ ನೋಡ್ತೀರಾ. ಸ್ವಲ್ಪ ಟೈಮ್ ಬೇಕು, ಆದಷ್ಟು ಬೇಗ. ಬ್ರೋ ನವನೀತ್ ಅವ್ರಿಲ್ವಾ?
ಇನ್ನ ಬಂದಿಲ್ಲ ಬ್ರೋ.
ಬಂದಿಲ್ವಾ? ಎಷ್ಟು ಗಂಟೆಗೆ ಅಂತ? 3 ಗಂಟೆ ಅಂದರು, ಇನ್ನೂ ಲೇಟ್ ಆಗೋಯ್ತಲ್ಲ.
ಮಾತಾಡ್ತಾರೆ.
ಸೊ ಓಕೆ ಓಕೆ ಬ್ರೋ.
ಕುಂತ್ರಿ.
ಆಮೇಲೆ ನೋಡ್ತಾ ಇರಿ, ಇದು Vespa actually full on full smart ಇದೆ. ಇದ್ರ ಬಗ್ಗೆನೂ ಕಂಪ್ಲೀಟ್ ನಮಗೆ ಈಗ ಇದು ಮತ್ತು ಇದು ಇಟಾಲಿಯನ್ ಎಡಿಷನ್ ಇದು ಆ್ಯಕ್ಚುಲಿ. ಸೊ ನನಗೆ ಗೊತ್ತೇ ಇಲ್ಲ ಗುರು, ಪ್ಯಾಜಿಯೋ ಬಂದು ಆಟೋ 3 ವೀಲ್ ಆಟೋ ಇದೆಯಲ್ಲ, ಸೊ ಆ ಕಂಪ್ನಿದು ಅವರೇ ಮೇಯ್ನ್ ಗಾಡಿನ ಇದು ಮಾಡ್ತಾರದು, ಅವ್ರ ಬೇಸ್ ಅವ್ರ ಅಂಡರಲ್ಲೇ ಬರ್ತಾರಂಥದ್ದು ವೆಸ್ಪಾ ಎಲ್ಲ. ಕಲರು ಸಖತ್ತಾಗಿದೆ. ಇದ್ರ ಬಗ್ಗೆ ಕಂಪ್ಲೀಟ್ ವೀಡಿಯೋ ನನ್ನ ಯೂಟ್ಯೂಬಲ್ಲಿ ಹಾಕ್ತೀನಿ ಅತಿ ಶೀಘ್ರದಲ್ಲಿ, ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ನೋಡಿ ಹೆಂಗಿದೆ Aprilia RS 457 racing strips, ಸಖತ್ತಾಗಿದೆ. ಬನ್ನಿ ಅನುಮಾನ ನಮ್ಮದೇ ಶೋರೂಮು ನೋಡಿ. ಸೊ ಸ್ಪೋರ್ಟ್ಸ್ ಮಾಡಲ್ ಮಾತ್ರ ಬೇರೆ ಲೆವೆಲ್ ಆಗಿದೆ, ಸಖತ್ತಾಗಿದೆ. ಓಡಿಸಿ ಕಂಪ್ಲೀಟ್ ಡೀಟೇಲ್ ಹೇಳೋಣ. ಸೊ ಇವಾಗ ಇನ್ನೂ ಯಾರೂ ಬಂದಿಲ್ಲ ರೈಡರ್ಸ್ ಎಲ್ಲ. ಒಂದು ಚಾಮುಂಡಿ ಬೆಟ್ಟಕ್ಕೆ ಒಂದು ರೈಡ್ ಇದೆ ಅಂತ ಹೇಳಿದ್ನಲ್ಲ, ಇನ್ನೂ ಯಾರೂ ಬಂದಿಲ್ಲ. ಆ್ಯಂಡ್ ಅಲ್ಲಿ ನೋಡ್ತಾ ಇದ್ರಲ್ಲ ಜಾಕೆಟು ನೋಡಿ ಇಲ್ಲಿ ಹೇಗಿದೆ, ಸಖತ್ತಾಗಿದೆ ಜಾಕೆಟ್ ಇದು. ಸೊ ಇದು ಇಂಪೋರ್ಟ್ ಮಾಡಿಸಿರೋದಂಥ ಜಾಕೆಟ್ನ. ಇದು ಅಂದರೆ ರೈಡಿಂಗ್ ಜಾಕೆಟ್ ಅಲ್ಲ, ನಾರ್ಮಲ್ ಜಾಕೆಟು. ನನಗಂತೂ ಭಯಂಕರ ಇಷ್ಟ ಆಯಿತು. ಏನಿದು ಕಾಸ್ಟ್ ಬಂದರೆ ಅರೌಂಡ್ ಒಂದು 15K ಏನೋ ಆಗುತ್ತೆ.
ಸಖತ್ತಾಗಿದೆ ಕ್ವಾಲಿಟಿ ವೈಸ್ ಎಲ್ಲ. ಹೆವಿ ಕಾಸ್ಟ್ಲಿ ಗುರು ಅಪ್ರಿಲಿಯಾ ಅವ್ರದ್ದು ಹೆಲ್ಮೆಟ್ಸು ಪ್ರತಿಯೊಂದು ಹೆವಿ ಕಾಸ್ಟ್ಲಿ, ಬಟ್ ಅಷ್ಟೇ ಕ್ವಾಲಿಟಿ ಆಗಿರುತ್ತೆ. ಸರಿ ಓಕೆ ಬನ್ನಿ, ಎಲ್ಲ ಬಂದಮೇಲೆ ಬರೋಣ. ಏನು ರೀ ನಿಶಾಂತ್ ಅವರೇ ಸಮಾಚಾರ?
ಆರಾಮ ಬ್ರೋ.
ಆರಾಮ ನೀವು?
ಹ್ಞೂ ಬ್ರೋ, ಆರಾಮ.
ನಾನು ನೋಡಿದೆ ಇದೇನು ಯಾವುದೋ ನೋಡ್ದಂಗೆ ಐತಲ್ಲ ಗಾಡಿ ಅಂತ.
A few moments later.
ನೆಗಿತಾ ಐತಲ್ಲಣ್ಣ ಹಂಗೆ. ಸ್ವಲ್ಪ ಹಂಗೆ ಮುಂದೆ ಬನ್ನಿ. ಸೊ ಎಲ್ಲ ಒಂದು ಲೈನಪ್ಪಲ್ಲಿ ಬನ್ನಿ. ಸೊ ಏನಪ್ಪ ಅಂತಂದರೆ ಹಿಂಗಂದ್ರೆ ಲೆಫ್ಟು, ಸೊ ಈ ಕಡೆ ಅಂದರೆ ರೈಟು. If in case ಯಾರಾದರೂ ಸ್ಟಾಪ್ ಮಾಡಬೇಕು ಅಂತಂದರೆ ಹ್ಯಾಂಡ್ನ ರೈಸ್ ಮಾಡಿ, ಓಕೆನಾ ಬ್ರೋ? ನೀವು ಹಂಗೆ ಒಂದು ಸ್ವಲ್ಪ ಜಾಯ್ನ್ ಆಗಿ, ಓಕೆ? ಎಲ್ಲ ರೆಡಿನಾ? ಓಕೆ ಬ್ರೋ, ಒಂದು ಇದ್ರಲ್ಲಿ ಶಾರ್ಟ್ ತಗೋತೀನಿ ನಾನು. ಸೊ ಇವಾಗ ನನಗೆ ಫೋಟೋಗ್ರಫಿ ಮಾಡ್ಕೊಂಡು ನಾನು ಸೂಪರ್ ಸಖತ್ತಾಗಿದ್ದು. ನಡೀರಿ, ಸ್ವಲ್ಪ ನಿಧಾನಕ್ಕೆ ನಡೀರಿ. ನಿಮಿಷ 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 ನಿಮಿಷ.
ಎಲ್ಲ ಕಾರ್ ಬಂದಿರೋ ಹೊಡೆದಿದ್ದು ಆಟೋದ ನೋಡಿಲಿಲ್ವಾ ಅಲ್ಲಿ ಎಲ್ಲ ಆಟೋದನು
ಸು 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 ಖಾಲಿ.
ಜನ ಯಾರು ಇಲ್ಲ.
ಓ ಫಕ್ ಅಣ್ಣ, ಏನಾಗಿಲ್ವಾ ನಿಮ್ಗೆ?
ಬ್ರೋ, ಲೈನ್ ಇದು ತಗೊಬಿಡಿ ಗಾಡಿನ. ಆಟೋನೇ ದಬಾಕೋಗ್ಬಿಟ್ಟು ಈಗ ಒಳ್ಳೆ ಸೀನ್ ಆಗೋಯ್ತು. ಸೊ ಸಖತ್ತಾಗಿದೆ ನೋಡಿ ಆ ಮರ, ಏನು ಸಖತ್ತಾಗಿ ಕಾಣ್ತಾ ಇದೆ. ಮೈಸೂರಲ್ಲಿ ಏನು ಖುಷಿ ವಿಚಾರ ಅಂದರೆ ಗುರು, ಮೈಸೂರಲ್ಲಿ ಎಷ್ಟು ಜನಕ್ಕೆ ಎಷ್ಟೊತ್ತೇ ಆಗಲಿ ಓಕೆ, ಬೇಜಾರಾಗಿದ ತಕ್ಷಣ ಚಾಮುಂಡಿ ಬೆಟ್ಟಕ್ಕೆ ಬಂದರೆ ಒಂಥರ ಫುಲ್ ಮೈಂಡೆಲ್ಲ ರಿಲೀಫ್ ಆಗುತ್ತೆ. ರೋಡೆಲ್ಲ ಬೇರೆ ಇನ್ನೂ ಸಖತ್ತಾಗಿ ಮಾಡಿದ್ದಾರೆ ಈಗ, ಸಖತ್ತಾಗಿದೆ. ಸೊ ಆಮೇಲೆ VS Kannadiga famous influencer, ಇನ್ಸ್ಟಾಗ್ರಾಮಲ್ಲೆಲ್ಲ ಫುಲ್ ಮಿಂಚುತ್ತಾ ಇರೋರು. ಸೊ ಅವ್ರು ಕೂಡ ಬಂದಿದ್ದಾರೆ ಈಗ. VS ಕನ್ನಡಿಗ ಅವರು ಬಂದಿದ್ದಾರೆ. ನಾವು ಇರ್ತೀವಿ, ಅವ್ರು ಇರ್ತಾರೆ, SRZ team ಇರುತ್ತೆ, ಮೋಟೋರೋಸ್ ಟೀಮ್ ಇರುತ್ತೆ. ಓಕೆ ಓಕೆ, ಬಸ್ಸೆಲ್ಲ ಬರ್ತಾ ಇದೆ ಇಲ್ಲಿ. So done. ಓಡಿಸ್ತಾ ಇದ್ದೀರಾ ಮಾತ್ರ, ಸರಿಯಾಗಿ ಓಡಿಸ್ತಾ ಇದ್ದೀರಾ. ಸೊ ಎಲ್ಲ ಬಂದು ಇಲ್ಲಿ ಒಂದು ಫೋಟೋ ಶೂಟು, ವಿಡಿಯೋ ಶೂಟ್ ಎಲ್ಲ ಮುಗಿಸ್ಕೊಂಡು ನಮ್ಮ ಚಾಮುಂಡಿ ಬೆಟ್ಟದ ಹತ್ರ ವ್ಯೂನ ನೋಡಿಕೊಂಡು, ಸೊ ನೋಡಿ ಹೆಂಗೆ ಕಾಣ್ತಾ ಇದೆ ಸಖತ್ತಾಗಿ. ಇಲ್ಲಿಂದ ವಾಪಸ್ ಇವಾಗ ಲಾಂಚ್ ಮಾಡೋದು ಎಲ್ಲಿ ಅಂದರೆ ಅಪ್ರಿಲಿಯಾ ಶೋರೂಮಲ್ಲಿ, ಅಲ್ಲಿ ಹೋಗ್ತಾ ಇದೀವಿ. ಸೊ ನಾವು ಹೋಗಿದ ತಕ್ಷಣ ಮೋಟಾರ್ ಟೀಮ್ ಅಡ್ಮಿನ್ ಆದಂಥ ವಿಜಯ್ ಅವರು ಇವಾಗ ಬಂದಿದ್ದಾರೆ ನೋಡಿ. ಸ್ವಲ್ಪ ಲೇಟ್ ಆಯಿತು, ಬಟ್ ಲೇಟ್ ಆದ್ರೂ ಲೇಟ್ ಆಗಿ ಲೇಟೆಸ್ಟ್ ಆಗಿ ಎಂಟ್ರಿ ಕೊಟ್ರಿ, ಸಖತ್ತಾಗಿ ಕೊಟ್ರಿ. ಕಟ್ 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 ಕಟ್. ಏ ಸಖತ್ತಾಗಿದೆ ಗಾಡಿ. ಆದರೆ ಬ್ರೋ ಗೇರ್ ಯಾಕೋ ಕಟ್ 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 ಬೀಳ್ತಾ ಇತ್ತಲ್ವಾ?
ಅವರೆಲ್ಲ ಮುಂದ್ಗಡೆ ನಿಂತ್ಕೊಂಡಿರಲ್ಲಪ್ಪ.
ಸೊ ಬನ್ನಿ, RS 457 Aprilia RS 457ನ ಇವಾಗ ನಾವು ರೈಡ್ ಮಾಡೋಣ. ಹೋಗೋದಾ?
ಐತೆ ಬ್ರೇಕು ಅಷ್ಟೇ ಚೆನ್ನಾಗೈತೆ ಅಂತ. ನನಗೆ ಸೇಮ್ ನನಗೆ ಈ ಥರ ಗಾಡಿ ನೋಡಿದ್ರೆ ಒಂಥರ ಭಯ ಆಗ್ಬಿಡುತ್ತೆ ನನಗೆ ಒಂದೇ ಸತಿಗೆ.
ಸರಿ ಆಯ್ತು, ಒಟ್ಟಿಗೆ ಹೋಗೋಣ ಬಿಡಿ.
ಅಲ್ಲ ಏನಿಲ್ಲ ಬಿಡಿ ನ್ಯಾಯವಾಗಿ.
ಏ ಸ್ಪೋರ್ಟ್ಸ್ ಮೋಡ್ ಹಾಕಿದ್ದೀನಿ. ಬೆನಾಲಿ TRK ಇವ್ರದ್ದು. ಇವ್ರು ಯಾರು ಹೇಳಿ? Splendor kid. So ಅವ್ರದ್ದು ಡ್ಯೂಕ್ 390. ವಾ, ಹಂಗೆ ಹೆಂಗ್ ನಂಗಿತ್ತು ನೋಡಿದ್ರ? ಪಾಪ ಆಯ್ತು ಒಂದ್ ಸ್ವಲ್ಪ ಹೆವಿ ಪಾಪ ಆಗ್ತದೆ ಗಾಡಿ, ಸಖತ್ತಾಗಿದೆ, ಹೆವಿ ಪಿಕಪ್ ಇದೆ ಗಾಡಿ. ಸುಮ್ಮನೆ ಹೇಳ್ತಾ ಇರೋದಲ್ಲ, ಸಖತ್ ಪಿಕಪ್ ಇದೆ. ಸನ್ಸೆಟ್ಟು ಎಲ್ಲ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ನೋಡಿ, ವ್ಯೂ ಮಾತ್ರ ಸಖತ್ತಾಗಿದೆ. ಏನ್ ಹೇಳಿ, ಒಂದ್ ಟೀಮ್ನ ಗೈಡ್ ಮಾಡಿ ಅವ್ರನ್ನೆಲ್ಲ ರೈಡ್ ಕರ್ಕೊಂಡು ಹೋಗೋದು, ಇದು ಬರೀ ಜಸ್ಟ್ ಇದೊಂದು ಶಾರ್ಟ್ ರೈಡ್ ಅಷ್ಟೇ. ಬಟ್ ಶಾರ್ಟ್ ರೈಡ್ ಆದ್ರೂ ಅದನ್ನೆಲ್ಲ ಟೀಮ್ ಲೀಡ್ ಮಾಡಿ ಕರ್ಕೊಂಡು ಹೋಗೋದಿದೆಯಲ್ಲ, ಹೆವಿ ರಿಸ್ಕು ಗುರು. ಒಬ್ಬಂಗೆ ಏನಾರು ಆಯ್ತು ಅಂದ್ರೂ ಹೆವಿ ಪ್ರಾಬ್ಲಮ್ ಅನ್ಕೊಳ್ಳಿ. ಯಾರು ಟೀಮ್ ಲೀಡ್ ಮಾಡ್ತಿರ್ತಾನೆ ಅವನ ಮೇಲೆ ಬರೋದು. ಗಾಡಿ ಗೇರು ಮತ್ತೆ ಪಿಕಪ್ ವೈಸು ಅಲ್ಟಿಮೇಟ್. ಗೇರ್ ಒಳಗೆ ಬಟರ್ ಬಟರ್ ಸ್ಮೂತ್ ಅಂತಾರಲ್ಲ ಆ ಥರ. ಸೊ ಗ್ರಿಪ್ ವೈಸ್ ಎಲ್ಲ ಎಸ್ ಫುಲ್ ಹ್ಯಾಂಡಿ ಬ್ರೋ. ನೋಡಿ ಹಿಂಗೆಲ್ಲ ಮಲಗ್ಸಾಡ್ಕೊಂಡು ಆರಾಮಾಗಿ ಓಡಾಡ್ಕೊಂಡು ಇರ್ಬೋದು. ಫುಲ್ ಮಲಗ್ಸಾಡ್ಬೋದು ಅನ್ಕೊಳ್ಳಿ, ಸಾಕಾಗಿದೆ ಗಾಡಿ ಮಾತ್ರ. ಕಂಪ್ಲೀಟ್ ರಿವ್ಯೂ ನನ್ನ ಪೇಜಲ್ಲಿ ಹಾಕ್ತೀನಿ ನೋಡಿ, ಎಂಜಾಯ್ ಮಾಡಿ.
ಬ್ರೇಕಿಂಗ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಬ್ರೇಕು ಎಲ್ಲ ಸ್ಪೋರ್ಟ್ಸ್ ಮಾಡಲ್ ಹಂಗೆ ಪಾಪ್ ಆಗುತ್ತೆ ಗಾಡಿ, ಸರಳಾಗಿದೆ. ಇದೇ ಇದು ಆ್ಯಕ್ಚುಲಿ ಈ ರೆಸಾರ್ಟಲ್ಲೇ ಲಾಂಚ್ ಮಾಡಬೇಕಿತ್ತು. ಸೊ ಒಂದು ಬ್ರ್ಯಾಂಡಿಂಗ್ ಆಗಲಿ, ಶೋರೂಮ್ ಬ್ರ್ಯಾಂಡಿಂಗ್ ಆಗಲಿ ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ಶೋರೂಮ್ ಮುಂದೆ ಮಾಡ್ತಾರದು. ಈಗ ಮುಟ್ಟಿದ್ರೆ ಆರಾಮ ಇದರಲ್ಲಿ ಆರಾಮಾಗಿ ನಾವು ಇದು ಆ್ಯಕ್ಚುಲಿ 457 cc ಒಂದು 200 180 ಹೋಗ್ಬೋದು ಆರಾಮಾಗಿ. ನಮ್ಮ ಪ್ಲಾಟಿನ ಓಡಿಸಿ ಇದನ್ನೆಲ್ಲ ಓಡಿಸ್ಬಿಟ್ಟು ಏನಪ್ಪ ಹಿಂಗೆ ಇಷ್ಟು ಮಟ್ಟಕ್ಕೆ ಪಿಕಪ್ ಇದು, ಏನು ಹಿಂಗೆ ಅಪ್ಪ ಅನ್ನೋ ಅಂತ ಯಪ್ಪ ವಾವ್ ಅನ್ನೋ ಒಂದು ಫೀಲ್ ಬಂದ್ಬಿಡುತ್ತೆ. ಇದು ಎಲೆಕ್ಟ್ರಾನಿಕ್ ಇದರಲ್ಲಿ ಕ್ವಿಕ್ ಶಿಫ್ಟರ್ ಏನೂ ಬರಲ್ಲ. ಅವೆಲ್ಲ ಬೇಕು ಅಂದರೆ ಸಪ್ರೇಟ್ ಆಕ್ಸೆಸರೀಸ್ ಸೇರುತ್ತೆ, ಅದನ್ನೆಲ್ಲ ಸಪ್ರೇಟಾಗಿ ಹಾಕ್ಸ್ಬೇಕು. ಆಮೇಲೆ ಇನ್ನೊಂದು ಒಂದು ಒಳ್ಳೆ ವಿಚಾರ ಏನಪ್ಪ ಅಂತಂದರೆ, ಓಹೋ RS 457 bike ಯಾರು ಇಟ್ಟಿದ್ದೀರಾ ಅವ್ರಿಗೆ ಆಕ್ಸೆಸರೀಸ್ಗಳು ಎಲ್ಲೂ ಅವೈಲಬಲ್ ಇಲ್ಲ ಅಂದರೆ, ಸೊ ನಮ್ಮ HRZ pit ಶಾಪಲ್ಲಿ ಅವೈಲಬಲ್ ಇದೆ. ಸೊ ನಿಮಗೆ ಏನೇನು ಬೇಕು ಆಕ್ಸೆಸರೀಸು ಪ್ರತಿ ಒಂದೂ, ಫ್ರೇಮ್ ಸ್ಲೈಡರ್ಸು ಏನೇ ಆಗಲಿ ಪ್ರತಿ ಒಂದೂ ಅವೈಲಬಲ್ ಇದೆ. ಸೊ ಒಂದ್ಸಲ ಯಾರಾದರೂ ನೋಡ್ತಾ ಇರೋರು, ವಿಡಿಯೋ ನೋಡ್ತಾ ಇರೋರು ಆಕ್ಸೆಸರೀಸ್ ಬೇಕು ಅಂದರೆ ವಿಸಿಟ್ ಮಾಡಿ, ಎಂಜಾಯ್ ಮಾಡಿ. ಬ್ಯಾಕ್ ಬ್ರೇಕ್ ಸ್ವಲ್ಪ ಕಡಿಮೆ ಇದೆ. ಬರೀ ನಾನೊಂದು 2 ಕಿಲೋಮೀಟರ್ಸ್ ಓಡಿಸೋದೇನೋ ಅಷ್ಟೇ. ಫುಲ್ಲು ಇಲ್ಲಿ ಸ್ಪೋರ್ಟ್ಸ್ ಪೊಸಿಷನಲ್ಲಿ ಕೂತ್ಕೋಬೇಕು. ಒಂಥರ ನನಗೆ ಅನ್ಕಂಫರ್ಟ್ ಫೀಲ್ ಆಗ್ತಾ ಇದೆ. ಕಂಫರ್ಟ್ ಇದೆ ಗಾಡಿ, ಬಟ್ ನನಗೇನಕ್ಕೆ ಅನ್ಕಂಫರ್ಟ್ ಅಂದರೆ, ಸೊ ಇವಾಗ ನಾವೆಲ್ಲ ಪ್ಲಾಟಿನ ಓಡಿಸಿ ರೂಢಿ ಅಲ್ವಾ, ಸೊ ನಮಗೆ ಒಂಥರ ಅನ್ಕಂಫರ್ಟ್ ಫೀಲ್ ಆಗ್ತಾ ಇದೆ. ಇದೆಲ್ಲ ರೈಡ್, ಲಾಂಗ್ ರೈಡ್ಗೆ ಸ್ವಲ್ಪ ಕಷ್ಟನೇ.
ಈ ಗಾಡಿ ತಗೊಂಡಿರೋರು, ಈ ಗಾಡಿನ ಓಡಿಸ್ತಾ ಇರೋರು 50ರಲ್ಲೆಲ್ಲ ಹೋಗ್ಬೇಕು ಅಂತಂದ್ರೆ ಮಜಾನೇ ಬರಲ್ಲ ಅಂತಾರೆ. ಈಗ ಒಂದು ಹಂಗೆ ಯಾರೋ ಒಬ್ರು ಅಡ್ಡ ಬಂದ್ರು, ಬ್ರೇಕಿಂಗ್ ಹೆಂಗಿತ್ತು ಗೊತ್ತಾ, ಮಸ್ತಾಗಿತ್ತು. ಬ್ರೇಕಿಂಗ್ ಎಲ್ಲ ಸಖತ್ತಾಗಿದೆ ಗಾಡಿದು. ಅಪ್ಪ, ಗಾಡೀಲಿ ಇದು ಸಾರಿ ಸಿಟಿಲಿ ಓಪನ್ ಮಾಡೋಕ್ಕೆ ಆಗಲ್ಲ ಅನ್ಸುತ್ತೆ. ಸೊ ನೋಡಿ ಇಲ್ಲಿ VS ಕನ್ನಡಿಗ ತುಮಕೂರು ಅವರಿದ್ದಾರೆ, ಅವರು ಕಾರಲ್ಲಿ ಬಂದಿದ್ದಾರೆ.
Hi bro.
Bro ಆರಾಮಾ?
hi. ಏ ಮೊಬೈಲ್ ವ್ಲಾಗಿಂಗು ನಾನು ಹಿಂಗೆ ಸ್ಟಾರ್ಟ್ ಮಾಡಿದ್ದು.
ಮೊಬೈಲ್ ಬ್ಲಾಗಿಂಗ್ ನಮ್ಮದು. ಹಾಂ ಹಾಂ ಬ್ರೋ, ಗೊತ್ತು ಗೊತ್ತು, ನಿಮ್ಮ ವೀಡಿಯೋ ಎಲ್ಲ ನೋಡ್ತಾ ಇರ್ತೀವಲ್ಲ.
ನಾನು ಹಿಂಗೆ ಸ್ಟಾರ್ಟ್ ಮಾಡಿದ್ದು. ಹಾಂ,
ಮೊಬೈಲಿಂದ ನಿಮ್ಮದು DJI ಬಂದಿದ್ದಲ್ವಾ?
ಹೌದು.
ಓಕೆ.
ಏನ್ ಬ್ರೋ ಹೆಸರು?
Shetty vlogs kannada ಅಂತ ಇದೆ ಯೂಟ್ಯೂಬಲ್ಲಿ.
ಓಕೆ, ಮೊಬೈಲಲ್ಲೇ ಮಾಡ್ತಿದ್ದೀರಾ ಎಲ್ಲ?
ಹಾಂ ಬ್ರೋ, ಮೊಬೈಲಲ್ಲೇ ನಂದು. ಆ್ಯಕ್ಚುಲಿ ನಾನು ಪ್ರಾಪರ್ ಬಂದು ಪ್ಲಾಟಿನಾ ರೈಡರು. ಸೊ ಪ್ಲಾಟಿನಾದಲ್ಲೇ ಕನ್ಯಾಕುಮಾರಿ, ಗೋವಾ ಎಲ್ಲ ಹೋಗಿ ಬಂದಿದ್ದೀನಿ.
ಹ್ಞೂ ಹ್ಞೂ ಹೋಗಿ ಬಂದ್ಬಿಟ್ಟಿದ್ದೀರಾ ಆಲ್ರೆಡಿ ಪ್ಲಾಟಿನಮಲ್ಲಿ?
ಆಲ್ರೆಡಿ. ಹಾಂ
ನಾವು ಇದೇವು ಕಣ್ರಿ. ಪ್ಲಾಟಿನಮಲ್ಲಿ ಗೋವಾಗೆ ಹೋಗಿ ಬಂದಾರಂತೆ.
ಪ್ಲಾಟಿನಮ್ ಅಲ್ಲಿ.
ಹಾಂ, ನಾನು ಕನ್ಯಾಕುಮಾರಿ, ಗೋವಾ.
ನಾವು ಸುಮ್ಮನೆ ಮೂರು ಮೂರು ಕಾರ್ಗಳು, ನಾಲ್ಕು ನಾಲ್ಕು ಬೈಕ್ಗಳು.
<laughs>
ನಾವು ತುಮಕೂರಿಂದ ಮೈಸೂರು, ಮೈಸೂರು ತುಮಕೂರು, ಬರೀ ಇವೇ ಆಯ್ತು.
ಅವರೇ ಬ್ರೋ ನಮಗೆ ರೈಡ್ನೆಲ್ಲ ಕರ್ಕೊಂಡು ಹೋಗೋದು, ಮೋಟರ್ ರೋಡ್ಸು.
ಹೌದಾ?
ಹಾಂ, ಸೊ ಕರ್ನಾಟಕ ತುಂಬ ಜನ ಬರ್ತಾ ಇರ್ತಾರೆ.
ಲೈಕ್ ಐಡಿಯಾ ಇಲ್ಲ ಬ್ರೋ ಜಾಸ್ತಿ. ಏನಂತಾರೆ, ಅದೇ ಫೀಲ್ಡಲ್ಲಿ ಇದ್ದಿದ್ರೆ ಎಲ್ಲಾನು ಅವಾಗ ನೋಡ್ದಂಗೆ ನೋಡ್ಕೊಂಡ್ ಕುತ್ಕೊಂಡ್ಬಿಡ್ತಿದ್ದು.
ಹಾಂ,
ಯಾವಾಗ ಬಿಸ್ನೆಸ್ಸಿಗೆ ಇಳಿದ್ವೋ ಅವಾಗಿಂದ.
yellow colour RC, sorry RS.
RS.
<laughs> ನಿಮ್ಮ ವಿಡಿಯೋ ನೋಡಿ ತುಂಬ ಫೇಮಸ್ ಆಗೋಯ್ತಾನ ಗಾಡಿ ಅದು.
ಹ್ಞೂ.
<laughs>